ಏನಿಲ್ಲ ಸರ್, ಇಷ್ಟಪಟ್ಟು ಮದುವೆ ಆಗಿದ್ರು, ಚೆನ್ನಾಗೇ ಇದ್ದರು. ಅಮ್ಮ ಚೆನ್ನಾಗಿ ಡೆಲಿವರಿ ಮಾಡಿದ್ರು, ಚೆನ್ನಾಗಿ ನೋಡ್ಕೊಂಡ್ರು. ಆಮೇಲೆ ಆಮೇಲೆ ಏನಾಯಿತು, ನಾನು ಊರಲ್ಲಿ ಇರ್ತೀನಿ, ನನಗೆ ಅಷ್ಟೊಂದು ಗೊತ್ತಿಲ್ಲ ಸರು. 3 ದಿವ್ಸಕ್ಕೆ 3 ದಿವ್ಸಕ್ಕೆ ಊರಿಗೆ ಹೋಗೋರು ರೇಣ ಅವರು ಹೆಂಡ್ತಿ.
ಯಾರು?
ಮೂರು ಮೂರು ದಿವ್ಸಕ್ಕೆ ಊರಿಗೆ ಹೋಗ್ತಿದ್ಲು.
ಎದ್ರ ಸಲ?
ಮೊನ್ನೆ ಏನಾಗಿದೆ?
ಮಗ ನಿನ್ನೆ ಅದೇ ಜಗಳನೇ ರೀ.
ಮೊನ್ನೆ ನಿನ್ನೆ ಅದೇ ಜಗಳ ರೀ.
ಮಗ ಕರ್ಲ್ಯಾಕ
ಮನೆಗೆ ಬಂದಿದ್ದು ನಾನು.
ಮಗ ಕರ್ಲ್ಯಾಕ ಹೋದ್ರೆ ಜಗಳ, ಹೆಂಡತಿ ಬಾ ಅಂದ್ರೆ ಇಟ್ಟು ಜಗಳ ನೋಡ್ರಿ.
ಒಂದು ನಿಮಿಷ.
ಊರಿಗೆ ಬಾರ, ಮದುವೆ ಇದೆ, ನನ್ನ ಕರ್ಕೊಂಬಾ ಸ್ನೇಹಾಗೆ ಅಂದೆ. ಆ ರೇಣ ಕರ್ಕೊಂಬರ್ತೀನಿ ಅಂತ ಕರೆಯಕ್ಕೆ ಹೋದ. ಮತ್ತಂದರೆ ಅವರು ಈ ಥರ ಮಾಡಿ ಕರೆಸ್ಬಿಟ್ಟು ಹೊಡೆಯೋದು ನ್ಯಾಯನಾ ಸರ್? ನೀವೇ ಹೇಳಿ.
ಎಲ್ಲಿಗೆ ಹೋಗಿದ್ರಿ ಈತ?
ಏನು?
ನಿಮ್ಮ ಅಣ್ಣ ಎಲ್ಲಿ ಹೋಗಿದ್ದ? ಅವ್ರು ಕರಿ.
ಅಲ್ಲಿ ಹುಡುಗಿ ಮನೆಯಲ್ಲಿ ಅವ್ರ ಅಣ್ಣನ ಜೊತೆ ಮಾತಾಡಕ
ಅವರು ಹುಡುಗಿ ಫೋನ್ ಮಾಡಿ ಆನಂದ್, ಸ್ನೇಹ ಕರಿ, ಸ್ನೇಹಕ್ಕೆ ಬರಕ್ಕೆ ಹೇಳು.
ಇಲ್ಲೇ ಅದಾಳೆ ಹುಡುಗಿ.
ಎಷ್ಟು ದಿನ ಅಂತ ಹೋಗ್ತಾಳೆ ಊರಿಗೆ? ಒಂದಿನ ನಾನು ಚೆನ್ನಾಗಿರ್ಬೇಕಲ್ಲ ಸರ್. ಅಲ್ಲ, ಬರ್ರಿ ಕರ್ಕೊಂಬರ್ತೀನಿ ರೇಣ ಅಂತ ಹೇಳ್ತಿದ್ದ.
ಏ ಮಾತಾಡ.
ಇಬ್ಬರು ನಡ್ಬರ್ಕ್ ಏನಾಗಿತ್ತಮ್ಮ? ಎದ್ರ ಸಲುವಾಗಿ ಬಿಟ್ಟು ಹೋಗಿದ್ರು? ಇಬ್ಬರು ನಡ್ಬರ್ಕ್ ಏನಾಗಿತ್ತು? ಎದಕ್ ಬಿಟ್ಟು ಹೋಗಿದ್ದು?
ಏನಿಲ್ಲ ಸರ್, ನಮ್ಮಮ್ಮ ದುಡ್ಡು ಕೊಟ್ಟಿದ್ಲು, 2 ಲಕ್ಷ ಸಾಲ ಮಾಡಿ ಇಸ್ಕೊಟ್ಟಿದ್ದಾಳೆ ಅಮ್ಮ ಆನಂದಿಗೂ. ಹೆಂಡ್ತಿ ಟಾರ್ಚರ್ ಇಸ್ಕೊಂಡನವ ಯಾರಿಗೆ ಗೊತ್ತು ಅಲ್ವಾ?
ಅಲ್ಲ, ಎದ್ರ ಸಲಕಂತ?
ಎದುರ್ಸಲ್ಲಕ್ಕಿಲ್ಲ. 3 ದಿವ್ಸಕ್ಕೆ 3 ದಿವ್ಸಕ್ಕೆ ಊರಿಗೆ ಹೋಗ್ತೀವಿ. ಅವ್ರ ಅಮ್ಮ ಮನೆಗೆ ಹೋಗೋಳು, ಹೋಗಿ ಜಗಳ ಆಡ್ಕೊಂಡು ಊರಿಗೆ ಹೋಗ್ತಿದ್ಲು. ಬಾವ ಅಂತ ಅಂದರೆ ಜಗಳ ಆಡೋಳು, ಬರಲ್ಲ.
ಲಗ್ನ
ನಗಣಕ್ಕೆ ಮದುವೆ ಆಯ್ತಲ್ಲ, ಹೋಗಿ ಕರ್ಕೊಂಬಾ ಅಂದಿವಿ. ಹಾಂ ರೇಣ ಕರ್ಕೊಂಬರ್ತೀನಿ ಅಂತಂದರೆ ಅದ್ರ ಸಲಕ್ಕೆ ಜಗಳ ಬಂದಿದ್ದು ನೋಡಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರೇಣುಕಾ. ನಮ್ಮ ಅಣ್ಣ ಬಂದರೆ ಸಾಕು.
ನೀವು ಒಂದ್ಸಲ ಬಂದು
ಅಲ್ಲಲ್ಲ, ಒಳಗ ನಮ್ಮ ಕ್ಯಾಮ್ರಾ ಬಿಡಲ್ಲ, ಮೊಬೈಲಿಂದಾನೇ.
ಕ್ಯಾಮ್ರಾ ಬಿಡಲ್ ಬ್ಯಾಡ್ರಿ, ನೀವು ಅಷ್ಟೇ ಒಂದ್ ಮಾಮೂಲಿ ಒಂದ್ ಮನುಷ್ಯರು ನೋಡ್ಕೊರಿ ಅಷ್ಟೇ. ಒಬ್ಬರು ಬರ್ರಿ, ಅದ್ರ ನಾ ಕರ್ಕೊಂಡ್ ಹೋಗ್ತೀನಿ ಬರ್ರಿ.
ಎದ್ರ ಎದ್ರ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಹಾಂ, ಹೇಳ್ರಿ.
ಇಲ್ಲ, ನಾನ್ ಕರ್ಕೊಂಡ್ ಹೋಗ್ತೀನಿ ಬರ್ರಿ. ಅಲ್ಲಿ ನಾನು ಕಂಡೀಷನ್ ನೋಡ್ಕೊಳ್ಲಕ್ಕ ನಾ ಕರ್ಕೊಂಡ್ ಹೋಗ್ತೀನಿ ಬರ್ರಿ.
ಹಾಂ,
ನಾ ತೋರಿಸ್ತೀನಿ. ಡಾಕ್ಟರ್ ಬಿಡ್ಲಿಲ್ಲ ಅಂದ್ರೆ ನಾ ಬೇಡ್ಕೊಂತೀನಿ ಅವ್ರ ಹತ್ರ. ನನ್ನ ಮಗನಿಗೆ ನ್ಯಾಯ ಸಿಗ್ಬೇಕು. ನನಗ ಯಾರು ಸಲುತ್ತಾರ ಹೇಳ್ರಿ. ನನ್ನ ಮಕ್ಕಳ ಒಂದು ದುಡ್ದಾಕಿ ನನಗೆ ಮುಂದೆ ನೋಡೋರು ಯಾರ?
ಅಮ್ಮ ಅಷ್ಟು ನೋಡ್ದ ನನಗೆ ಯಾರು ಇಲ್ಲ ಸರ್.
ನನ್ನ ಮಕ್ಕಳಿಗೆ ನೋಡಿಲ್ಲ, ನಾ ಸಂಪಾದನೆ ಮಾಡಿ ಮಾಡಿ ಉಣ್ಬೇಕಂದ್ರೆ ಕಷ್ಟ ಕೊಟ್ಟಿಲ್ಲ.
ಮಕ್ಕಳಿಗೆ ಒಂದು ಕಷ್ಟ ಕೊಟ್ಟಿಲ್ಲ, ನಿಜ ಹೇಳ್ಬೇಕಂದ್ರೆ ಅಷ್ಟು ಕಷ್ಟಪಟ್ಟು.
ಸೊಸಿ ಕಷ್ಟದಿಂದ ಬಿಸಿಲಾಗ ದುಡ್ದು ಮಾಡಿ ಉಂಡಿನ. ನನಗೆ ಯಾರು ನೋಡ್ಬೇಕೀಗ? ನನ್ನ ಯಾರು ನೋಡ್ಬೇಕು? ನನ್ನ ಮಗನಿಗೆ ನ್ಯಾಯ ಸಿಗ್ಬೇಕೀಗ. ನನ್ನ ಮಗ ಎಲ್ಲಿ ಸಿಗ್ಬೇಕೀಗ? ನನ್ನ ಮಗನಿಗೆ ಯಾರು ಮಾಡ್ತಾರದಷ್ಟು?